ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ. ಒಂದು ಪಾಠದಲ್ಲಿರೋ ಕೆಲವೇ ಕೆಲವು ಪದಗಳನ್ನಿಟ್ಕೊಂಡು ಸ್ನೇಹ, ದ್ರೋಹ, ನ್ಯಾಯ ಹೀಗೆ ಒಂದು ದೊಡ್ಡ ಕಥೆಯನ್ನೇ ಹೇಗೆ ಕಟ್ಟಬಹುದು ಅಂತ ನೋಡೋಣ. ಇಲ್ಲಿರೋ ಪ್ರತಿಯೊಂದು ಪದಕ್ಕೂ ಅದರದೇ ಆದ ತೂಕ ಇದೆ ಗೊತ್ತಾ? ಬನ್ನಿ ಶುರು ಮಾಡೋಣ. ನಿಮ್ ಮುಂದೆ ಒಂದು ಆಯ್ಕೆ ಇಟ್ರೆ ಸ್ನೇಹನ ಅಥವಾ ನ್ಯಾಯನ ಯಾವುದನ್ನ ಆರಿಸ್ಕೊಳ್ತೀರಿ? ಯೋಚನೆ ಮಾಡುವಂಥ ಪ್ರಶ್ನೆ ಅಲ್ವಾ? ಇವತ್ತಿನ ನಮ್ಮ ಕಥೆಯ ಮೂಲನೇ ಈ ಪ್ರಶ್ನೆ. ಇದು ಕೇವಲ ಒಂದು ಕಥೆಯಲ್ಲ, ನಾವು ನೋಡ್ತಾ ಹೋಗೋ ಒಂದೊಂದು ಪದದಿಂದಾನೇ ಹೆಣೆದಿರೋ ಒಂದು ನೈತಿಕ ಗೊಂದಲ. ಸರಿ, ಕತೆ ಶುರುವಾಗೋದು ಜುಮ್ಮನ್ ಮತ್ತು ಅಲ್ಗು ಅನ್ನೋ ಇಬ್ರು ಬೆಸ್ಟ್ ಫ್ರೆಂಡ್ಸಿಂದ. ಅಂದ್ರೆ ಅವರ ಸ್ನೇಹ ಅದೆಷ್ಟು ಗಟ್ಟಿಯಾಗಿತ್ತು ಅಂದ್ರೆ ಇಡೀ ಊರೇ ಅವರ ಫ್ರೆಂಡ್ಶಿಪ್ ನೋಡಿ ಗೌರವ ಕಟ್ತಿತ್ತು. ಈ ಸಂಬಂಧ ಇದೆಯಲ್ಲ, ಇದೇ ನಮ್ಮ ಕತೆಯ ಮೊದಲನೇ ಮತ್ತು ಅತಿ ಮುಖ್ಯವಾದ ಪದಕ್ಕೆ ಫೌಂಡೇಶನ್. ಆ ಪದನೇ ಬಾಂಡ್, ಅಂದ್ರೆ ಅ ಸ್ಟ್ರಾಂಗ್ ಕನೆಕ್ಷನ್. ಇದು ಸುಮ್ಮನೆ ಫ್ರೆಂಡ್ಶಿಪ್ ಅಂತ ಹೇಳೋದಲ್ಲ, ಇದೊಂದು ದೊಡ್ಡ ಪರೀಕ್ಷೆಗೆ ನಿಲ್ಲಬೇಕಾದ ಅಡಿಪಾಯ. ಕನ್ನಡದಲ್ಲಿ ನಾವು ಇದನ್ನ ಬಂಧ ಅಥವಾ ಸಂಬಂಧ ಅಂತೀವಲ್ಲ, ಹಾಗೆ ಅವರ ನಡುವೆ ಇದ್ದ ಆಳವಾದ, ಎಲ್ಲರೂ ಗೌರವಿಸುವಂತಹ ಒಂದು ಸ್ನೇಹವದು. ಆದ್ರೆ ಈ ಗಟ್ಟಿ ಬಂಧಕ್ಕೆ ಒಂದು ಕಡೆಯಿಂದ ಆಪತ್ತು ಬರುತ್ತೆ. ಅದು ಜುಮ್ಮನ್ನ ವಯಸ್ಸಾದ ಚಿಕ್ಕಮ್ಮನಿಂದ. ಅವರ ಕಷ್ಟದ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕಂದ್ರೆ ಈ ಮೂರು ಇಂಪಾರ್ಟೆಂಟ್ ಪದಗಳನ್ನ ನಾವು ನೋಡ್ಲೇಬೇಕು. ಮೊದಲನೆಯದು ಅಲವೆನ್ಸ್, ಅಂದ್ರೆ ಪ್ರತಿ ತಿಂಗಳು ಕೊಡುವಂತಹ ಒಂದು ನಿರ್ದಿಷ್ಟ ಹಣ. ಆ ಚಿಕ್ಕಮ್ಮ ಇದನ್ನ ಕೇಳಿದ್ದು ದುಡ್ಡಿಗೋಸ್ಕರ ಅಲ್ಲ, ಬದಲಾಗಿ ತನ್ನದೇ ಆದ ಒಂದು ಸ್ವಾಭಿಮಾನದ ಬದುಕಿಗಾಗಿ. ಎರಡನೇ ಪದ ಗ್ರಜ್ಡ್, GRUGED, gave ಅನ್ವಿಲ್ಲಿಂಗ್ಲಿ, ಅಂದ್ರೆ ಮನಸ್ಸಿಲ್ಲದೆ ಕೊಡೋದು. ಈ ಒಂದೇ ಒಂದು ಪದ ಅವರ ಮನೆಯ ಪರಿಸ್ಥಿತಿ ಎಷ್ಟು ಕ್ರೂರವಾಗಿತ್ತು ಅಂತ ಹೇಳುತ್ತೆ. ಅವರು ಆ ಅಜ್ಜಿಗೆ ಸ್ವಲ್ಪ ಊಟ ಕೊಡೋಕೂ ಮನ್ಸು ಮಾಡ್ತಿರ್ಲಿಲ್ಲ. ಇದು ಕೇವಲ ನಿರ್ಲಕ್ಷ್ಯ ಅಲ್ಲ, ಇದೊಂದು ರೀತಿ ಅವಮಾನವೇ ಸರಿ. ಮೂರನೇ ಪದ ಸ್ವಾಲೋ. ಸ್ವಾಲೋ ಇದರ ಅರ್ಥ ಟಾಲರೇಟ್ ಅಂತ, ಅಂದ್ರೆ ಸಹಿಸ್ಕೊಳ್ಳೋದು. ಮಾಮೂಲಾಗಿ ಸ್ವಾಲೋ ಅಂದ್ರೆ ನುಂಗೋದು. ಆದ್ರೆ ಇಲ್ಲಿ ಆ ಚಿಕ್ಕಮ್ಮ ತನಗೆ ಆಗ್ತಿದ್ದ ಅವಮಾನ, ನೋವು ಎಲ್ಲ ಎಷ್ಟೊಂದು ತಾಳ್ಮೆಯಿಂದ ನುಂಗ್ಕೊಂಡು ಸಹಿಸ್ಕೊಂಡಿದ್ರು ಅನ್ನೋದನ್ನ ಈ ಪದ ತುಂಬಾ ಚೆನ್ನಾಗಿ ಹೇಳುತ್ತೆ. ಇಲ್ಲಿಂದ ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗುತ್ತೆ. ಆ ಚಿಕ್ಕಮ್ಮ ಇದಾರಲ್ಲ, ಅವರು ಒಂದು ದಿಟ್ಟ ಹೆಜ್ಜೆ ಇಡ್ತಾರೆ. ಏನಪ್ಪಾ ಅಂದ್ರೆ ತಮ್ಮ ಕೇಸಿನ ನಿರ್ಣಯವನ್ನ ತನ್ನ ಸೋದರಳಿಯನ ಬೆಸ್ಟ್ ಫ್ರೆಂಡ್ ಕೈಗೆ ಕೊಟ್ಟುಬಿಡ್ತಾರೆ. ಅವರು ಅಲ್ಗು ಹೆಸರನ್ನ ನಾಮಿನೇಟ್ ಮಾಡ್ತಾರೆ, ಅಂದ್ರೆ ಮುಖ್ಯ ನ್ಯಾಯಾಧೀಶನಾಗಿ ಅವನೇ ಹೆಸರನ್ನ ಸೂಚಿಸ್ತಾರೆ. ಈ ಒಂದೇ ಒಂದು ನಡೆ ಸ್ನೇಹ ಮತ್ತು ನ್ಯಾಯದ ನಡುವೆ ಇದ್ದ ಸಂಘರ್ಷವನ್ನ ಎಲ್ಲರ ಮುಂದೆ ತಂದು ನಿಲ್ಲಿಸ್ಬಿಡುತ್ತೆ. ಆಗ ಆ ಚಿಕ್ಕಮ್ಮ ಅಲ್ಗು ಹತ್ರ ಹೋಗಿ ಒಂದು ಮಾತು ಹೇಳ್ತಾರೆ ನೋಡಿ, ಸ್ನೇಹಕ್ಕೋಸ್ಕರ ನಿನ್ನ ಮನಸ್ಸಾಕ್ಷಿಯನ್ನ ಕೊಲ್ಬೇಡ ಅಂತ. ಈ ಮಾತು ನೇರವಾಗಿ ಅವನ ಆತ್ಮಸಾಕ್ಷಿಗೆ ತಟ್ಟುತ್ತೆ.
ಇಲ್ಲಿ ಪಣಕ್ಕಿರೋದು ಬರೀ ಆಸ್ತಿಯಲ್ಲ, ಅದಕ್ಕಿಂತ ದೊಡ್ಡದು ಅಂತ ಕ್ಲಿಯರಾಗಿ ಹೇಳ್ತಾರೆ. ಅವರ ಮನವಿ ಯಾವುದೇ ಕಾನೂನು ಕಟ್ಟಳೆಗಳ ಬಗ್ಗೆ ಇರಲಿಲ್ಲ. ಅದು ಕಾನ್ಷಿಯನ್ಸ್, ಅಂದ್ರೆ ಸರಿ ತಪ್ಪು ಯಾವುದು ಅಂತ ಹೇಳೋ ನಮ್ಮ ಒಳಗಿನ ಧ್ವನಿ, ನಮ್ಮ ಮನಸಾಕ್ಷಿ. ಅಲ್ಗು ಹತ್ರ ಆ ಮನಸಾಕ್ಷಿ ಇದೆ ಅನ್ನೋ ನಂಬಿಕೆ ಅವರಿಗಿತ್ತು. ಸರಿ, ಒಬ್ಬ ನ್ಯಾಯಯುತ ಜಡ್ಜಾಗಿ ಅಲ್ಗು ಏನ್ಮಾಡ್ತಾನೆ? ತನ್ನ ಫ್ರೆಂಡ್ ಜುಮ್ಮನ್ಗೆ ತನ್ನ ವಾದವನ್ನ ಮಂಡಿಸೋಕೆ ಅವಕಾಶ ಕೊಡ್ತಾನೆ. ನಿನ್ನ ಪರವಾಗಿ ಹೇಳೋದಿಕ್ಕೆ ಏನಿದೆ ಅಂತ ಕೇಳ್ತಾನೆ. ಇದೇ ಆ ಕ್ಷಣ. ಒಂದು ಕಡೆ ಫ್ರೆಂಡ್ಶಿಪ್, ಅದು ನಿಷ್ಠೆಯನ್ನ ಕೇಳುತ್ತೆ. ಇನ್ನೊಂದು ಕಡೆ ನ್ಯಾಯದ ಸ್ಥಾನ, ಅದು ನಿಷ್ಪಕ್ಷಪಾತವಾಗಿರ್ಬೇಕು ಅಂತ ಹೇಳುತ್ತೆ. ಇಲ್ಲಿ ಡಿಫೆನ್ಸ್ ಅನ್ನೋ ಪದದ ಅರ್ಥ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳೋಕೆ ಹೇಳೋ ಮಾತು. ಪ್ರತಿಯೊಬ್ಬರಿಗೂ ಆ ಅವಕಾಶ ಸಿಗ್ಬೇಕು. ಕೊನೆಗೆ ಅಲ್ಗು ನ್ಯಾಯದ ಪರ ನಿಲ್ತಾನೆ, ಚಿಕ್ಕಮ್ಮನ ಪರವಾಗಿ ತೀರ್ಪು ಕೊಡ್ತಾನೆ. ಇದರ ಪರಿಣಾಮ ಆ ಸ್ನೇಹದ ಮೇಲೆ ತಕ್ಷಣವೇ ದೊಡ್ಡ ಹೊಡೆತ ಬೀಳುತ್ತೆ. ಒಂದು ಕಾಲದಲ್ಲಿ ಯಾವಾಗ್ಲೂ ಜೊತೆಗೆ ಇರ್ತಿದ್ದ ಫ್ರೆಂಡ್ಸ್ ಆಮೇಲೆ ಸೆಲ್ಡಮ್, ಅಂದ್ರೆ ಎಲ್ಲೋ ಅಪರೂಪಕ್ಕೆ ಕಾಣಿಸ್ಕೊಳ್ತಿದ್ರು. ಇದ್ರಿಂದನೇ ಗೊತ್ತಾಗತ್ತೆ ಆ ಸ್ನೇಹದಲ್ಲಿ ಬಿರುಕು ಎಷ್ಟೊಂದು ಆಳವಾಗಿತ್ತು ಅಂತ. ಇಲ್ಲಿ ಕಥೆ ಮತ್ತೊಂದು ತಿರುವು ತಗೊಳ್ಳುತ್ತೆ. ಜುಮ್ಮನ್ ಮನ್ಸಲ್ಲಿದ್ದ ಬೇಜಾರು ಈಗ ರಿವೆಂಜ್, ಅಂದ್ರೆ ಸೇಡಾಗಿ ಬದಲಾಗುತ್ತೆ. ಇದು ಸುಮ್ನೆ ಕೋಪ ಅಲ್ಲ, ತನ್ನ ಮಾಜಿ ಸ್ನೇಹಿತನಿಗೆ ಹೇಗಾದ್ರೂ ಮಾಡಿ ನೋವು ಕೊಡ್ಲೇಬೇಕು ಅನ್ನೋ ಒಂದು ಹಠ. ಈಗ ನೋಡಿ ಕಥೆ ಹೇಗೆ ಉಲ್ಟಾ ಹೊಡೆಯುತ್ತೆ ಅಂತ. ಈಗ ಜುಮ್ಮನ್ಗೆ ಅಲ್ಗು ಬಗ್ಗೆ ತೀರ್ಪು ಕೊಡೋ ಅಧಿಕಾರ ಸಿಗುತ್ತೆ. ಅಲ್ಗು ಎದುರಿಸಿದ ಅದೇ ನೈತಿಕ ಪರೀಕ್ಷೆ ಈಗ ಜುಮ್ಮನ್ ಮುಂದೆ ಬಂದು ನಿಲ್ಲುತ್ತೆ. ಇದು ಇಡೀ ಕತೆಯ ಕ್ಲೈಮ್ಯಾಕ್ಸ್. ಜುಮ್ಮನ್ ಪಾಲಿಗೆ ಇದು ಸತ್ಯದ ಕ್ಷಣ. ಆ ಪಂಚಾಯಿತಿಯ ಮುಖ್ಯಸ್ಥನ ಜಾಗದಲ್ಲಿ ಕೂತ ತಕ್ಷಣ ಜುಮ್ಮನ್ ಮನಸ್ಸಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ. ಸೇಡು ತೀರಿಸ್ಕೊಳ್ಳೋ ಆಸೆ ಮಾಯವಾಗಿ ಆ ಸ್ಥಾನದ ಜವಾಬ್ದಾರಿಯ ಅರಿವಾಗುತ್ತೆ. ಈ ಬದಲಾವಣೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಮುಂದಿನ ಎರಡು ಪದಗಳು ನಮಗೆ ಸಹಾಯ ಮಾಡ್ತವೆ. ಮೊದಲನೇದು ರಿಯಲೈಸ್ಡ್, ಬಿಕೇಮ್ ಅವೇರ್ ಆಫ್. ಇದು ಸುಮ್ಮನೆ ಯೋಚನೆ ಮಾಡಿದ್ದಲ್ಲ, ತಾನು ಕೂತಿರೋ ಜಾಗದ ಜವಾಬ್ದಾರಿ ಎಂಥದ್ದು ಅನ್ನೋದ ಬಗ್ಗೆ ಅವನಿಗೆ ಇದ್ದಕ್ಕಿದ್ದ ಹಾಗೆ ಒಂದು ಆಳವಾದ ಅರಿವು ಮೂಡಿದ್ದು. ಎರಡನೇ ಪದ ಡಿಗ್ನಿಟಿ, ರೆಸ್ಪೆಕ್ಟ್ಫುಲ್ ಮ್ಯಾನರ್. ನ್ಯಾಯಾಧೀಶನ ಸ್ಥಾನಕ್ಕೆ ಒಂದು ಘನತೆ, ಒಂದು ಗೌರವಯುತವಾದ ನಡವಳಿಕೆ ಇರಬೇಕು ಅನ್ನೋದನ್ನ ಅವನು ಅರ್ಥ ಮಾಡ್ಕೊಳ್ತಾನೆ. ಈ ಘನತೆ ತನ್ನ ವೈಯಕ್ತಿಕ ಸೇಡಿನ ಭಾವನೆಗಿಂತ ಎಷ್ಟೋ ದೊಡ್ಡದು ಅಂತ ಅವನಿಗೆ ಗೊತ್ತಾಗುತ್ತೆ. ಕೊನೆಗೆ ಜುಮ್ಮನ್ ಕೊಟ್ಟ ತೀರ್ಪು ಅವನಲ್ಲಿ ಆದ ಬದಲಾವಣೆಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಅವನು ಡಿಸಬಿಲಿಟಿ ಅನ್ನೋ ಪದವನ್ನ ಬಳಸ್ತಾನೆ. ಅಲ್ಗು ಮಾರಿದ ಎತ್ತಿಗೆ ಮಾರೋ ಸಮಯದಲ್ಲಿ ಯಾವುದೇ ದೈಹಿಕ ದೌರ್ಬಲ್ಯ ಅಥವಾ ಕಾಯಿಲೆ ಇರ್ಲಿಲ್ಲ ಅಂತ ಖಚಿತವಾಗಿ ಹೇಳಿ ನ್ಯಾಯವನ್ನ ಎತ್ತಿ ಹಿಡಿತಾನೆ. ತನ್ನ ವೈರಿ ಅಂತ ಅನ್ಕೊಂಡಿದ್ದ ಸ್ನೇಹಿತನನ್ನ ದೋಷಮುಕ್ತನನ್ನಾಗಿ ಮಾಡ್ತಾನೆ.
ಹಾಗಾದ್ರೆ ನೋಡಿ, ಈ ನಾಲ್ಕು ಪದಗಳು ಇಡೀ ಕಥೆಯ ನೈತಿಕ ಪ್ರಯಾಣವನ್ನೇ ಕಟ್ಟಿಕೊಡುತ್ತೆ. ಬಾಂಡ್ ಅಂದ್ರೆ ಬಂಧದಿಂದ ಶುರುವಾದ ಸ್ನೇಹ, ರಿವೆಂಜ್ ಅಂದ್ರೆ ಸೇಡಿನ ದಾರಿಗೆ ಹೊರಟಿತ್ತು, ಆದ್ರೆ ಕಾನ್ಷಿಯನ್ಸ್ ಅಂದ್ರೆ ಮನಸ್ಸಾಕ್ಷಿಯ ಧ್ವನಿ ಕೇಳಿದಾಗ ಕೊನೆಗೆ ನ್ಯಾಯದ ಡಿಗ್ನಿಟಿ ಅಂದ್ರೆ ಘನತೆ ಗೆದ್ದಿತು. ಈ ಪದಗಳು ಬರೀ ಕಥೆಗಷ್ಟೇ ಸೀಮಿತ ಅಲ್ಲ ಅಲ್ವಾ? ನಮ್ಮ ಜೀವನದ ಆಯ್ಕೆಗಳಲ್ಲೂ ಇವುಗಳ ಪಾತ್ರ ದೊಡ್ಡದು.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಮನಸ್ಸಾಕ್ಷಿ, ಘನತೆ, ನ್ಯಾಯ ಈ ಪದಗಳೆಲ್ಲ ಬರೀ ಕಥೆ ಪುಸ್ತಕದಲ್ಲಿರೋದಕ್ಕ? ಖಂಡಿತ ಇಲ್ಲ. ನಾವು ದಿನಾ ಎದುರಿಸೋ ಸನ್ನಿವೇಶಗಳಲ್ಲೂ ಇವೆಲ್ಲ ಇರುತ್ತೆ. ನಮ್ಮ ಒಳಗಿನ ನ್ಯಾಯಾಧೀಶನಿಗೆ ಪರೀಕ್ಷೆ ಎದುರಾದಾಗ ನಮ್ಮ ನಿರ್ಧಾರವನ್ನ ಯಾವುದು ನಿರ್ಧರಿಸುತ್ತೆ? ಯೋಚಿಸಿ.